ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತು ರಾಯರ ಆರಾಧನೆಯ ಕೊನೆ ದಿನ. ನಮ್ಮನೇಲಿ ನಮ್ಮ ಮನೆಯ ಮನದ ಮುದ್ದು ರಾಯರಿಗೆ ಯಾವ ರೀತಿ ಸೇವೆ ಸಲ್ಲಿಸ್ತೋ ಹಾಗೆ ರಾಯರು ಯಾವ ರೀತಿ ನಮಗೆ ಆಶೀರ್ವಾದ ಮಾಡಿದ್ರು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಹಾಗೆ ಲಾಸ್ಟ್ ಇಯರು ನಾನು ತೆಂಗಿನಕಾಯಿ ಸಂಕಲ್ಪ ಮಾಡಿದಾಗ ನಮ್ಮನೆಯವ್ರಿಗೆ ಯಾವ ಕಷ್ಟ ಇತ್ತು ಅದನ್ನು ರಾಯರು ಯಾವ ರೀತಿ ಒಂದು ವರ್ಷದಲ್ಲಿ ಪರಿಹಾರ ಮಾಡಿಕೊಟ್ರು ಅನ್ನೋದನ್ನು ಕೂಡ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ನಮ್ಮನೇಲಿ ಇವತ್ತು ರಾಯರ ಪೂಜೆ ಸ್ವಲ್ಪ ತಡವಾಗಾಯಿತು, ಹಾಗೆ ಚೆನ್ನಾಗಿ ಕೂಡ ಆಯಿತು. ಜೊತೆಗೆ ರಾಯರು ಕೂಡ ಆಶೀರ್ವಾದ ಮಾಡಿದ್ರು. ರಾಯರಿಗೆ ಬೆಳಿಗ್ಗೆ ಬೇಗನೆ ಎದ್ದು ಬೇಕಾಗಿರೋಂಥ ಪ್ರಸಾದ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ರಾಯರನ್ನ ಕೂಡ ರೆಡಿ ಮಾಡಿದೆ. ಚೆನ್ನಾಗಿ ಕಾಣಿಸ್ತಿದ್ರು ರಾಯರು. ತುಂಬ ಅಂದರೆ ತುಂಬ ಅರ್ಜೆಂಟ್ ಅರ್ಜೆಂಟಲ್ಲಿ ಟೈಮ್ ಆಗ್ತಿದೆ, ಎದ್ದಿದ್ದು ಲೇಟು ಅನ್ನೋ ಕಾರಣಕ್ಕೆ ಬೇಗ ಮಾಡಿದೆ. ಆದರೂ ರಾಯರು ಚೆನ್ನಾಗಿ ಕಾಣಿಸ್ತಿದ್ರು ನನ್ನ ಕಣ್ಗೆ. ನನ್ನ ಕೈಯಾರೆ ರಾಯರಿಗೆ ತುಳಸಿ ಮಾಲೆ ಹಾಕೋಣ ಅಂತ ಹೇಳಿ ಕಟ್ಟಕ್ಕೆ ಪ್ರಯತ್ನ ಪಟ್ಟೆ. ಇದ್ದೆ ಮೊದಲನೇ ಬಾರಿ ತುಳಸಿ ಕೂಡ ನಾನು ಕಟ್ಟಿದ್ದು. ಚೆನ್ನಾಗಿ ಬಂತು ನೋಡೋದಕ್ಕೆ. ಸರಿ ಎತ್ತಿಟ್ಟೆ. ಬೆಳಗ್ಗೆ ಎದ್ದು ನೋಡಿದ್ರೆ ಸ್ವಲ್ಪ ಬಾಡ್ದಂಗೆ ಆಗಿತ್ತು. ಹಾಗಾಗಿ ನಾನು ರಾಯರಿಗೆ ಹಾಕಲಿಲ್ಲ. ಮುಂದೆ ಇಟ್ಟು ಅದನ್ನೇ ಅದ್ರ ಮೇಲೆ ಬಟನ್ಸ್ ಇಟ್ಟು ಡಿಸೈನ್ ಮಾಡಿದೆ. ಜೊತೆಗೆ ಹೂ ಕೂಡ ನಾನು ಕಟ್ಟಿದೆ. ಚೆನ್ನಾಗಿ ಬರ್ತಿದೆ. ಇವಾಗ ಕಟ್ಟೋದನ್ನು ಕಲಿತೆ ಸ್ವಲ್ಪ ಮಟ್ಟಿಗೆ. ಮೊನ್ನೆಗಿಂತ ನಿನ್ನೆಗಿಂತ ಈ ಇವತ್ತು ರಾಯರಿಗೆ ಮಡಿಸಿರೋ ಹೂ ಕಟ್ಟಿದ್ನಲ್ಲ, ಅದು ತುಂಬ ಚೆನ್ನಾಗಿ ಬಂತು. ಬೇರೆ ದಿನ ಎಲ್ಲ ರಾಯರಿಗೆ ರೆಡಿ ಮಾಡಾದ್ಮೇಲೆ ಎಲ್ಲಿಂದ ಹೂ ಪ್ರಸಾದ ಕೊಟ್ಟಿದ್ದಾರೆ ಅಂತ ನೋಡ್ತಿದ್ದೆ. ಇವತ್ತು ಲೇಟಾಗಿ ಎದ್ದಿರೋದ್ರಿಂದ ನಾನೇನು ನೋಡೋದಕ್ಕೆ ಹೋಗಲಿಲ್ಲ. ಹಾಗೆ ರಾಯರು ಕೂಡ ಪೂಜೆಗೂ ಮುಂಚೆ ನನಗೆ ಒಂದು ಆಶೀರ್ವಾದ ಕೂಡ ಕೊಡಲಿಲ್ಲ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಒಂದೆರಡು ಫೋಟೋ ಕೂಡ ತಗೊಂಡು ಕೂತ್ಕೊಂಡೆ. ರಾಯರಿಗೆ ಮೊದಲನೇದಾಗಿ ನಾನು ವಕ್ರತುಂಡ ಮಹಾಕಾಯ ಹೇಳಿ ಎಂದಿನಂತೆ ಎಲ್ಲ ಶ್ಲೋಕಗಳನ್ನು ಹೇಳ್ಕೊಂಡು ಅಭಿಷೇಕ ಮಾಡ್ತೀನಿ ರಾಯಪ್ಪ, ನಮಗೆ ಒಳ್ಳೇದು ಮಾಡಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಅಭಿಷೇಕ ಕೂಡ ಶುರು ಮಾಡಿದೆ. ನಿನ್ನೆ ಮೊನ್ನೆ ಎಲ್ಲ ಮನೇಲಿ ಪೂಜೆ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ಇವತ್ತು ಕೂಡ ಆಯಿತು. ಆದರೆ ನನಗೆ ಯಾಕೋ ಏನೋ ಸಮಾಧಾನ ಅನ್ನಿಸ್ತಿರ್ಲಿಲ್ಲ. ಯಾಕಂದರೆ ನಾನು ಲೇಟಾಗಿ ಎದ್ದೆ ಅನ್ನೋದೇ ನನಗೊಂಥರ ಅಪ್ಸೆಟ್ ಆದಂಗೆ ಆಯಿತು. ಹೇಗೆ ರೆಡಿ ಮಾಡೋದು ಇನ್ನು ಉಳಿದಿರೋ ಇಷ್ಟು ಟೈಮಲ್ಲಿ, ಬೇಗ ಪೂಜೆ ಮಾಡೋದಕ್ಕಾಗುತ್ತಾ ಅಂದ್ಕೊಂಡು ಅಲ್ಲೇ ಸ್ವಲ್ಪ ಅಪ್ಸೆಟ್ ಆದೆ. ಆಮೇಲೆ ಅಭಿಷೇಕ ಎಲ್ಲ ಮಾಡ್ತಿದ್ದೆ, ಚೆನ್ನಾಗಿ ಅನ್ನಿಸ್ತು. ಆ ಮಧ್ಯಾಹ್ನದ ಮೇಲೆ ಮತ್ತೆ ನಾನು ಒಂಥರ ಕಾಮಾಗಿ ಬಂದು ರಾಯರ ಹತ್ರ ಒಂದು ಟೂ ಅವರ್ಸ್ ಕೂತಿದ್ದೆ. ಆಗ ನನಗೆ ಇವತ್ತು ಸಮಾಧಾನ ಅನಿಸಿದ್ದು. ಅಲ್ಲಿವರೆಗೂ ಏನೇ ರಾಶಿ ರಾಯರು ಆಶೀರ್ವಾದ ಮಾಡಿದ್ರೂ ಕೂಡ ನನಗೇನೋ ಒಂಥರ ಸಮಾಧಾನ ಅಂತಲೇ ಅನ್ನಿಸ್ತಿರ್ಲಿಲ್ಲ. ಮಧ್ಯಾಹ್ನದ ಮೇಲೆ ಏನೋ ಒಂಥರ ಮನಸ್ಸಿಗೆ ತುಂಬ ಅಂದರೆ ತುಂಬ ನೆಮ್ಮದಿ ಸಿಕ್ತು. ಅಲ್ಲಿವರೆಗೂ ಬೇಸರದಲ್ಲೇ ಇದ್ದೆ ಇವತ್ತು. ಹಾಗೆ ನಾನು ಇವತ್ತು ರಾಯರಿಗೆ ಯಾವುದೇ ಹಣ್ಣುಗಳನ್ನ ಇಟ್ಟು ನೈವೇದ್ಯ ಮಾಡಲಿಲ್ಲ. ಯಾಕಂದರೆ ನಾನು ಅಂದ್ಕೊಂಡಿದ್ದೆ ರಾಯರ ಆರಾಧನೆಗೆ ಯಾರಿಗಾದ್ರೂ ಒಂದು ನಾಲ್ಕು ಮಕ್ಳಿಗಾದರೂ ಒಂದೊಂದು ಚಾಕ್ಲೇಟ್ ಕೊಡೋಣ ಅಂತ ಹೇಳಿ.
ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ.
ಹಾಗಾಗಿ ಹಿಂದಿನ ದಿನ ಒಂದಷ್ಟು ಚಾಕ್ಲೇಟ್ ತರಿಸಿ ರಾಯರ ಮುಂದೆ ಇಟ್ಬಿಟ್ಟು ಕೊಡೋಣ ಅಂತ ಹೇಳಿ ಅದನ್ನು ರಾಯರ ಮುಂದೆ ಇಟ್ಟು ಪೂಜೆ ಎಲ್ಲ ಆದಮೇಲೆ ನಮ್ಮ ಮನೆ ಮುಂದೆ ಸ್ಕೂಲ್ಗೆ ಹೋಗೋ ಮಕ್ಳುಗಳಿಗೆ ಇವತ್ತು ಒಂದಷ್ಟು ಮಕ್ಕಳಿಗೆ ಚಾಕ್ಲೇಟ್ಗಳನ್ನ ಕೊಟ್ಟೆ.
ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ. ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ.
ಒಂಥರ ಖುಷಿ.
ಶ್ರೀರಾಮ ರಾಘವೇಂದ್ರಾಯ ನಮಃ.
ಮೂರು ದಿನ ಕೂಡ ನನಗೆ ಒಂದಷ್ಟು ಜನಕ್ಕಾದರೂ ಊಟ ಹಾಕಿಸ್ಬೇಕು ಅನ್ನೋ ಆಸೆ.
ಶ್ರೀರಾಮ ರಾಘವೇಂದ್ರಾಯ ನಮಃ.
ಆ ಶಕ್ತಿ ಇನ್ನೂ ರಾಯರು ನನಗೆ ಕೊಟ್ಟಿಲ್ಲ.
ಶ್ರೀರಾಮ ರಾಘವೇಂದ್ರಾಯ ನಮಃ.
ಕೊಟ್ಟರೆ ಖಂಡಿತ ಕೂಡ ಅದ್ಧೂರಿಯಾಗಿ ಮಾಡಬೇಕು ರಾಯರ ಆರಾಧನೆನ ಅಂತ ತುಂಬ ಅಂದರೆ ತುಂಬ ಆಸೆ ಇದೆ ನನಗೆ.
ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ.
ನೋಡೋಣ ಮುಂದಿನ ವರ್ಷ ಹೇಗೆ ಮಾಡಿಸ್ತಾರೆ ಮನೇಲಿ ಅಂತ.
ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ
ಅಭಿಷೇಕದ ರಾಯರಿಗೆ ನಾನು ಒಂದು ಹೂವಿಟ್ಟೆ. ಅದು ಸ್ವಲ್ಪ ಕೆಳಗಡೆ ಭಾಗ ಜಾರ್ತು, ಕಂಪ್ಲೀಟಾಗಿ ಕೆಳಗಡೆ ತಟ್ಟೆ ಒಳಗಡೆ ಬೀಳಲಿಲ್ಲ.
ಶ್ರೀರಾಮ ರಾಘವೇಂದ್ರಾಯ ನಮಃ.
ಹಾಗಾಗಿ ಅದನ್ನೇ ಮಾಡಿಸಿ ಆರತಿ ಎಲ್ಲ ಮಾಡಾದಮೇಲೆ ರಾಯರಿಗೆ ಗುರುಸ್ತೋತ್ರ ಹೇಳಿ ನೈವೇದ್ಯ ಕೂಡ ಮಾಡಿದೆ.
ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ.
ಅತ ಶ್ರೀ ಪೂರ್ಣಬೋಧ ಗುರುತೀರ್ಥ ಪಯೋಕ್ತಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತ ತರಂಗ ಚತುಸ್ಸು ಹಂಸ ದೇವಾಲಿ ಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ ಭಾವ ಮುಖನಗ್ರಣೈ ಸಮೇತ ದುರ್ವಾದಿ ಜಾಪತಿ ಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿತಂ ವಿಮಲೀಕರೋತು. ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿ ವಜ್ರಃ ಕ್ಷಾಮ ಸುರೇಂದ್ರೋ ವತು ಮಾಂ ಸದಾಯಂ ಶ್ರೀ ರಾಘವೇಂದ್ರೋ ಹರಿಪಾದ ಕಂಜ ನಿಷೇವನಾಬ್ದ ಸಮಸ್ತ ಸಂಪತ್ತು ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾದ್ ಭವ್ಯಸ್ವರೂಪೋ ಭವದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷೋ ನಿರವದ್ಯ ವೇಷ ಪ್ರತ್ಯರ್ಥಿ ಮೂಕತ್ವ ನಿಧಾನ ಭಾಷಃ ವಿದ್ವತ್ ಪರಿಚಯ ಮಹಾವಿಶೇಷ ವಾಗ್ವೈಖರಿ ನಿಶ್ಚಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ತತ್ವಾ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋಸನೋದ್ವದ್ಗುರು ರಾಘವೇಂದ್ರಃ ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯ ಪಗಾಸಂದಿತ ಸಂಖ್ಯಾ ಅನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರೆ ಶಾಸನೋ ಭುವಿ ಮಹಾವಂದ್ಯ ಸುಪತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹಮಾಪಾಪಾಪಹಸ್ತಂ ಶ್ರೇಯೇ ಯತ್ಪಾದಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮಮಧುಪಾಯಿತ ಮಾನಸ ಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತಕಾನನ ದಾವಭೂತಂ ಸರ್ವತಂತ್ರ ಸ್ವತಂತ್ರೋಸೋ ಶ್ರೀಪದ್ಮಮದಮರ್ದನಃ ವಿಜಯೇಂದ್ರ ಕರಾಬ್ಜೌದ್ರ ಸುಧೀಂದ್ರ ವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೆ ಸ್ಯಾದ್ಯಭಯಾಪಹ ಜ್ಞಾನಭಕ್ತಿ ಸುಪತ್ರಾಯು ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತ ಭೇದ ಚಿನ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರ ಅನ್ಯ ವಿದ್ಯತೆ. ಪೂಜೆ ಎಲ್ಲ ಆದಮೇಲೆ ನನಗೆ ಸಿಕ್ಕಿದಂತಹ ಆಶೀರ್ವಾದ ಇದು ವೀಣೆಯಿಂದ. ಅದಾದಮೇಲೆ ರಾಯರಿಗೆ ಮಾಡಿಸಿರೋ ಅಂತಹ ಒಂದು ರೆಡ್ಡು ಗುಲಾಬಿ ಹೂವು ನಿಧಾನವಾಗಿ ಸೈಡ್ ಸೈಡ್ಗೆ ತಿರುಗ್ತಿತ್ತು, ಬಟ್ ಕಂಪ್ಲೀಟಾಗಿ ಕೊಟ್ಟಿರಲಿಲ್ಲ ರಾಯರು. ನಾನು ಇವಾಗ ಕೊಡ್ತಾರೇನೋ ಇನ್ನೇನು ಕೊಡ್ತಾರೇನೋ ಅಂತ ಒಂದು ಸ್ವಲ್ಪ ಹೊತ್ತು ನೋಡಿದೆ. ಸರಿ, ಸದ್ಯಕ್ಕೆ ರಾಯರು ಕೊಡೋ ರೀತಿ ಇಲ್ಲ, ಆಯಿತು ನೀವು ಯಾವಾಗಲಾದರೂ ಸರಿ ರಾಯಪ್ಪ ನಮಗೆ ಆಶೀರ್ವಾದ ಮಾಡಿ ಅಂತ ಹೇಳಿ ರಾಯರ ಮುಂದೆಯಿಂದ ಎದ್ದು ಹೋಗ್ತಿರ್ಬೇಕಾದ್ರೆ ಅದೇ ಹೂನ ತುಂಬ ಅಂದರೆ ತುಂಬ ನಿಧಾನವಾಗಿ ಕ್ರಾಸ್ ಮಾಡಿ ಇಟ್ಕೊಳ್ತಾರೆ ರಾಯರು ಹೂ. ನನಗೆ ಹೆಂಗೆ ಗೊತ್ತಾ, ನಾನು ಬೆಳಗ್ಗೆ ಪೂಜೆಗಿಟ್ಟಾಗ ಸ್ಟ್ರೇಟ್ ಇದ್ದಿದ್ದು ನಿಧಾನವಾಗಿ ಟರ್ನ್ ಆಯಿತು. ಆಮೇಲೆ ಒಂದೇ ಸಲ ಫುಲ್ ಕ್ರಾಸ್ ಮಾಡಿದ್ರು. ಇವಾಗ ಕಾಣಿಸುತ್ತೆ ನೋಡಿ.
ಮಧ್ಯಾಹ್ನ ಮತ್ತೆ ರಾಯರ ಹತ್ರ ಬಂದಾಗ ಬೆಳಿಗ್ಗೆ ಟರ್ನ್ ಮಾಡಿ ಇಟ್ಕೊಂಡಿದ್ರಲ್ಲ ಕ್ರಾಸಾಗಿ, ಅದನ್ನು ಕೊಟ್ಟಿದ್ರು ಆಶೀರ್ವಾದವಾಗಿ. ಯಾವ ಟೈಮಲ್ಲಿ ಅಂತ ಗೊತ್ತಿಲ್ಲ, ಅದನ್ನ ಎತ್ಕೊಂಡೆ. ಹಾಗೆ ತೊಟ್ಲಿಂದ ಶ್ರೀಕೃಷ್ಣ ಪರಮಾತ್ಮನಿಂದ ಕೂಡ ನನಗೆ ಇವತ್ತು ಆಶೀರ್ವಾದ ಆಗಿತ್ತು. ದೀಪದ ಹತ್ರ ಬಂದಿತ್ತು ಆ ಹೂವು, ಅದನ್ನು ಕೂಡ ಎತ್ಕೊಂಡೆ. ಹಾಗೆ ದೀಪ ಕೂಡ ಉರಿತಿತ್ತು. ಸರಿ, ಒಂದು ದೀಪ ಉರಿಸ್ತಿ ಏನು ರಾಯರಿಗೆ ಪ್ರಾರ್ಥನೆ ಮಾಡೋದು ಅಂತ ಹೇಳಿ ಮತ್ತೆ ಎಲ್ಲ ದೀಪಗಳನ್ನ ಹಚ್ಚಿ ರಾಯರ ಹತ್ರ ಕುತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡೆ. ಅದಾದಮೇಲೆ ನಾನು ರಾಯರಿಗೆ ಏನೋ ನಾನು ರಾಯರು ಮಾತಾಡ್ತಿದ್ದು. ಆವಾಗ ನಾನು ರಾಯರಿಗೆ ಹೇಳ್ತಿದ್ದೆ, ನೀವೆಷ್ಟು ಚೆನ್ನಾಗಿ ಸಂಗೀತ ಹೇಳ್ಕೊಡ್ತಿದ್ರಲ್ವ ರಾಯಪ್ಪ, ಒಂದು ಚೂರು ಕೂಡ ನೀವು ಯಾರ ಹತ್ರನೂ ದುಡ್ಡು ತೊಗೊಳ್ದೆ ಮಕ್ಳಿಗೆಲ್ಲ ವೀಣೆ ಹೇಳ್ಕೊಡ್ತಿದ್ರಿ, ನೀವು ವೀಣಾ ವೆಂಕಟನಾಥ ಅಂತ ಪ್ರಸಿದ್ಧರಾಗಿದ್ರಿ ಅಲ್ವಾ ಅಂತ ಹೇಳುವಾಗ ನನಗೆ ಈ ಆಶೀರ್ವಾದ ಸಿಕ್ತು ರಾಯರಿಂದ. ಹಾಗೆ ರಾಯರ ಹತ್ರ ತುಂಬ ಒಂದು ಟೂ ಅವರ್ಸ್ ಕೂತಿದ್ದೆ ಮಧ್ಯಾಹ್ನ. ಆವಾಗ ತಾಯಿ ಚಾಮುಂಡೇಶ್ವರಿ ಅಮ್ಮನವರಿಂದ ಕೂಡ ನನಗೆ ಆಶೀರ್ವಾದ ಸಿಕ್ತು. ಅದನ್ನು ಕೂಡ ಇಲ್ಲಿ ಹಾಕಿದ್ದೀನಿ, ನೋಡ್ಬೋದು. ನಮ್ಮನೆಯವ್ರಿಗೆ ರಾಯರಿಂದ ಆಗಿರೋಂತಹ ಒಳ್ಳೆಯದನ್ನು ತಿಳಿಸ್ತೀನಿ ಇವಾಗ. ಏನಂದರೆ, ನಾನು ರಾಯರ ಮುಂದೆ ಕೂತ್ಕೊಳ್ಳೋ ಅಷ್ಟು ಅವ್ರು ಯಾವತ್ತೂ ಕೂತ್ಕೊಳ್ಳಲ್ಲ. ಭಕ್ತಿಯಿಂದ ಒಂದು ನಿಮಿಷ ಎರಡು ನಿಮಿಷ ಕೈ ಮುಗೀತಾರೆ. ಆದರೆ ಈ ನಡುವೆ ಕಾಲು ಗಂಟೆ ಇಪ್ಪತ್ತು ನಿಮಿಷ ಕೂತ್ಕೊಳ್ತಾರೆ. ನಿಜವಾಗ್ಲೂ ರಾಯರು ಬಂದಿದ್ದೇ ಬಂದಿದ್ದು ನಮ್ಮನೆಗೆ ಎಲ್ಲವೂ ಕೂಡ ಒಳ್ಳೇದಾಗ್ತಾ ಬಂತು. ನಮ್ಮನೆಯವ್ರಿಗೆ ಹದಿಮೂರು ವರ್ಷದಿಂದ ನಾವು ಈಗ ಇದೀವಲ್ಲ, ಅವರಿಂದ ಟ್ರಾನ್ಸ್ಫರೇ ಆಗಿರಲಿಲ್ಲ. ಮತ್ತು ಅವರು ಕೆಲಸ ಸಿಕ್ಕಿದ್ದು ಗೌರ್ಮೆಂಟ್ ಕೆಲಸ ಅವ್ರಿಗೆ ರಾಯರಿಂದನೇ. ನನಗೆ ಆ ವಿಚಾರ ಗೊತ್ತಾಗಿದ್ದು ನಾವು ಮದುವೆ ಆಗಿ ಹದಿಮೂರು ವರ್ಷ ಆದ್ರೂ ಯಾವತ್ತೂ ಕೂಡ ಅವರು ನನಗೆ ಹೇಳಿರಲಿಲ್ಲ ನನಗೆ ಕೆಲಸ ಸಿಕ್ಕಿದ್ದು ರಾಯರಿಂದ, ಹಾಗೆ ನಾನು ರಾಯರ ಭಕ್ತ, ಮುಂಚೆ ಹೋಗ್ತಿದ್ದೆ ಇವಾಗ ಹೋಗ್ತಿಲ್ಲ ಅಂತ ಯಾವತ್ತೂ ಹೇಳಿರಲಿಲ್ಲ. ಈಗ ಒಂದು ಆರೇಳು ತಿಂಗಳ ಹಿಂದೆ ನನಗೆ ಹೇಳಿದ್ರು, ನಿನ್ಗೆ ಒಬ್ಳಿಗೆ ಅಲ್ಲ ರಾಯರು ಹೂ ಕೊಡೋದು, ನನಗೂ ಕೂಡ ಕೊಡ್ತಾರೆ ನೋಡು, ನಾನು ಒಂದು ನಿಮಿಷ ಕೈ ಮುಗಿದ್ರೆ ಸಾಕು, ನಾನು ಮುಂಚೆ ಕೂಡ ಮಠಕ್ಕೆ ಹೋಗ್ತಿದ್ದೆ, ಅವರಿಂದನೇ ನನಗೆ ಕೆಲಸ ಸಿಕ್ಕಿದ್ದು ಅಂತ. ನಿಜವಾಗ್ಲೂ ನಾನು ಅಂದ್ಕೊಂಡೆ, ಹದಿಮೂರು ವರ್ಷ ಜೊತೆಲಿದ್ದು ಒಂದಿನನೂ ನೀವು ನನಗೆ ಯಾಕೆ ಹೇಳಲಿಲ್ಲ ಅಂತ. ಅದೇನೋ ಹೇಳ್ತಾರಲ್ಲ, ಆ ಟೈಮ್ ಅನ್ನೋದು ಬಂದಿರಲಿಲ್ಲ ಅಂತ ಅನಿಸುತ್ತೆ. ಏನೇ ಆದರೂ ರಾಯರು ಒಬ್ಬರ ಜೀವನಕ್ಕೆ ಬರಬೇಕು ಅಂದರೆ ನಿಜವಾಗ್ಲೂ ಅವ್ರು ಪುಣ್ಯ ಮಾಡಿರಬೇಕು. ಅವರು ಮುಂಚೆನೇ ಹೀಗೆ ಹೀಗೀಗೆ ಅಂತ ಅನುಗ್ರಹಿಸ್ಬಿಟ್ಟಿರ್ತಾರೆ, ಅದೇ ಪ್ರಕಾರ ನಮ್ಮ ಜೀವನ ನಡ್ಕೊಂಡು ಹೋಗುತ್ತೆ ಅಂತ ಕಾಣಿಸುತ್ತೆ. ನನ್ನ ಬದುಕು ಕೂಡ ಹಾಗೆ ಆಗ್ತಿದೆ. ತುಂಬ ವರ್ಷದಿಂದ ನಮ್ಮ ಮನೆಯವರು ಬೇರೆ ಕಡೆ ಹೋಗೋದಕ್ಕೆ ಟ್ರಾನ್ಸ್ಫರ್ಗೆ ಅಪ್ಲಿಕೇಶನ್ ಹಾಕ್ತಿದ್ರು, ಆಗ್ತಾನೇ ಇರಲಿಲ್ಲ. ರಾಯರ ದಯೆಯಿಂದ ಹೋದ ವರ್ಷ ಆಯಿತು. ಹೋದ ವರ್ಷ ಒಂದು ರಾಯರ ಆರಾಧನೆ ಟೈಮಲ್ಲಿ ರಾಯರು ನಮ್ಮ ಮನೆಯವ್ರಿಗೆ ಒಳ್ಳೇದು ಮಾಡಿಕೊಟ್ರು. ಈ ವರ್ಷ ಒಂದು ಒಳ್ಳೇದು ಮಾಡಿಕೊಟ್ರು. ಏನು ಆ ಟ್ರಾನ್ಸ್ಫರಲ್ಲಿ ಅಂದರೆ ನನಗೂ ಒಂದಿಷ್ಟ ಇತ್ತು. ನಾವು ರೀಸೆಂಟಾಗಿ ಒಂದು ಮನೆ ಚೇಂಜ್ ಮಾಡಿದ್ದು, ಇಷ್ಟು ಬೇಗ ಒಂದು ಸಿಕ್ಸ್ ಮಂತು ಕೂಡ ಆಗಿರಲಿಲ್ಲ. ಮತ್ತೀಗ ಟ್ರಾನ್ಸ್ಫರ್ ಆದರೆ ನಾವು ಶಿಫ್ಟ್ ಆಗಬೇಕಾ, ಅದು ರಿಸ್ಕಿ ಅಂತ ಅನ್ನಿಸ್ತಿತ್ತು. ಏನು ಮಾಡೋದು ರಾಯಪ್ಪ, ಈ ಕಡೆ ಟ್ರಾನ್ಸ್ಫರು ಆಗಲೇಬೇಕು ನಮ್ಮ ಮನೆಯವ್ರಿಗೆ, ಯಾಕಂದರೆ ಅವ್ರ ಜೊತೆಲಿರೋ ಟೀಚರ್ಸ್ ಎಲ್ಲ ಹನ್ನೊಂದು ಹನ್ನೆರಡು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಈ ಸಲ ಅಂತೂ ನಾವಿರಲ್ಲ ಸರ್, ನಾವೆಲ್ಲ ಎಲ್ಲಿ ಸಿಗುತ್ತೆ ಅಲ್ಲಿ ತೊಗೊಂಡು ಹೊಟ್ಟೋಗ್ತೀವಿ, ನಮ್ಮ ನೇಟಿವ್ ಸಿಗ್ತೇ ಇದ್ರು ಸರಿ ಅಂತ ಹೇಳ್ತಿದ್ರಂತೆ. ಇವ್ರಿಗೂ ಕೂಡ ಎಲ್ಲರೂ ಅವ್ರ ಜೊತೆಲಿ ಇದ್ದವ್ರು ಹೋಗ್ತಿದ್ದಾರೆ, ಎಲ್ಲಾರು ಸಿಗಲಿ, ನಾನು ಕೂಡ ಈ ವರ್ಕ್ ಮಾಡ್ತಿರೋ ಸ್ಕೂಲಲ್ಲಿ ಇರಬಾರ್ದು, ಬೇರೆ ಕಡೆ ತೊಗೊಳ್ತೀನಿ ಅಂತ.
ಹೀಗೆ ಮಾತಾಡ್ತಿರ್ಬೇಕಾದ್ರೆ ರಾಯರು ಒಂದಿನ ಮಧ್ಯದಿಂದ ಆಶೀರ್ವಾದ ಮಾಡಿದರು. ಆಗ ನನ್ಗನ್ನಿಸ್ತು ಆಗುತ್ತೇನೋ ಅಂತ, ಅದೇ ರೀತಿ ಆಯಿತು. ಜೊತೆಗೆ ನನ್ನ ಮಗಳು ಕೂಡ ಒಂದು ಆಸೆ ಇತ್ತು. ಅವಳು ಪ್ರೀ ಕೆ ಜಿಯಿಂದ ಇದೇ ಊರಲ್ಲಿ ಓದ್ತಿದ್ದಾಳೆ, ಇವಾಗ ನೈನ್ತು, ಇನ್ನೊಂದು ವರ್ಷ ಕಂಪ್ಲೀಟ್ ಆಗದೆ ಹೇಗೆ ಹೋಗೋದು, ಟೆಂತು ಬೇರೆ ಸ್ಕೂಲ್ ಹೋಗಿ ನನಗೆ ಅಡ್ಜಸ್ಟ್ ಆಗುತ್ತಾ ಏನು ಅಂತ ಅವಳು ಕೂಡ ರಾಯರ ಹತ್ರ ಪ್ರಾರ್ಥನೆ ಮಾಡೋಳು. ಆಗು ಆಗಬಾರ್ದು ರಾಯಪ್ಪ, ಆದರೆ ನನಗೆ ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ, ನನಗೆ ಮನೇನ ಈಗ ತಾನೇ ಶಿಫ್ಟ್ ಮಾಡಿದ್ದೀವಿ ಮತ್ತೆ ಶಿಫ್ಟ್ ಮಾಡಬೇಕಾ ಅಂತ, ನಮ್ಮನೆಯವ್ರಿಗೆ ಏನಾದರೂ ಆಗಲಿ ಟ್ರಾನ್ಸ್ಫರ್ ಬೇಕೇ ಬೇಕು ಅಂತ. ಆಗ ರಾಯರು ಎಷ್ಟು ಚೆನ್ನಾಗಿ ಮೂರು ಜನದ ಆಸೆನೂ ಅದರಲ್ಲಿ ಫುಲ್ಫಿಲ್ ಮಾಡಿಕೊಟ್ರು. ನನ್ನ ಮಗಳು ಇದೇ ಊರಲ್ಲಿ ಕುತ್ಕೊಂಡು ಈ ವರ್ಷ ಕಂಪ್ಲೀಟ್ ಮಾಡಿ ಎಸ್ ಎಲ್ ಸಿ, ಆಮೇಲೆ ನಾವು ಟ್ರಾನ್ಸ್ಫರ್ ಆಗಿರೋ ಜಾಗಕ್ಕೆ ಹೋಗ್ಬೋದು, ಆ ರೀತಿ ಪ್ಲೇಸ್ನ ಕೊಟ್ಟರು. ನನಗೂ ಕೂಡ ಮನೆ ಏನು ಶಿಫ್ಟ್ ಮಾಡೋದು ಬೇಡ, ನೀನು ಇರೋ ಕಡೆನೇ ಇನ್ನು ಸ್ವಲ್ಪ ದಿನ ಇರ್ಬೋದು ಅಂತ ಹೇಳಿ ನನಗೂ ಕೂಡ ಸಹಾಯ ಮಾಡಿದ್ರು ರಾಯರು. ಜೊತೆಗೆ ನಮ್ಮನೆಯವ್ರಿಗೂ ಕೂಡ ಆ ಸ್ಕೂಲಿಂದ ನಾವು ಹೋಗಿ ನೇಟಿವ್ ಪ್ಲೇಸ್ನ ತಲುಪ್ತೀವಲ್ಲ, ಆ ಊರಿಗೆ ಹತ್ತಿರ ಆಗೋಂತಹ ಊರನ್ನ ರಾಯರು ಕೊಟ್ಟರು. ಒಟ್ಟಿನಲ್ಲಿ ಮೂರೂ ಜನಕ್ಕೂ ಸಮಾಧಾನ ಪಡಿಸಿದ್ರು ರಾಯರು. ನಿಜವಾಗ್ಲೂ ಲಾಸ್ಟ್ ಇಯರು ಅಷ್ಟು ಚೆನ್ನಾಗಿ ಅನು ಅನುಗ್ರಹಿಸಿದ್ರು ನಮ್ಮ ಮನೆಯವ್ರಿಗೆ. ಮತ್ತು ಈ ವರ್ಷ ನಮ್ಮ ಮನೆಯವ್ರಿಗೆ ತೆಂಗಿನಕಾಯಿನ ಕಟ್ಟಿಸಿದ್ದೆ ಸಂಕಲ್ಪ ಮಾಡಿ. ಅವ್ರಿಗೆ ಒಂದು problem dust allergy. Dust allergy ಅಂದರೆ ಬರೀ ಧೂಳಿಂದ ಆಗಲ್ಲ, ಮನೇಲಿ ಒಂದು ಕಸ ಗುಡಿಸ್ಬಾರ್ದು ಅವರಿದ್ದಾಗ, ಬೆಡ್ಶೀಟ್ಗಳನ್ನ ಒದ್ರಬಾರ್ದು, ಒಗ್ಗರಣೆ ಸ್ಮೆಲ್ ಆಗಲ್ಲ, ಘಾಟ್ಗಳಾಗಲ್ಲ, ಪೌಡರ್ ಸ್ಮೆಲ್ಲು, ಪರ್ಫ್ಯೂಮ್ ಸ್ಮೆಲ್ಲು, ಯಾವುದೇ ಒಂದು ಸ್ಮೆಲ್ ಆಗಲ್ಲ, ಈ ಗಂಧದ ಕಡ್ಡಿ ಸ್ಮೆಲ್ ಕೂಡ ಆಗಲ್ಲ. ಆದ ತಕ್ಷಣ ಅವ್ರಿಗೇನಾಗ್ತಿತ್ತು ಅಂದರೆ ನೆಗಡಿ ಫುಲ್ಲು ಸೋರೋದು. ಅದು ಹೇಗೆ ಅಂತ ಅಂದರೆ ಬೆಡ್ಶೀಟು, ಕರ್ಟನು, ನೆಲಕ್ಕೆಲ್ಲ ತುಂಬ ನೆಗಡಿ ಬೀಳೋದು. ಜೊತೆಗೆ ಅವ್ರಿಗೆ ಒಂಥರ ಥ್ರೋಟ್ ಇನ್ಫೆಕ್ಷನ್ ಎಲ್ಲ ಆಗ್ತಿತ್ತು. ತುಂಬ ಅಂದರೆ ತುಂಬ ಅವರು ಪೀಕಿಗೆ ಹೋಗಿದ್ರು ಹುಷಾರಿಲ್ಲದೆ. ಆಗ ನನಗೆ ರಾಯರ ಪರಿಚಯನೂ ಇರಲಿಲ್ಲ, ರಾಯರನ್ನ ನಾನು ಪೂಜಿಸ್ತಾನೂ ಇರಲಿಲ್ಲ. ಏನೋ ಹಾಸ್ಪಿಟ್ಲಿಗೆ ಹೋಗೋದು, ತೋರಿಸೋದು, ಬರೋದು, ಹೀಗೆ ಮಾಡ್ತಿದ್ದು. ಹಾಸ್ಪಿಟ್ಲಲ್ಲೂ ಒಂದಷ್ಟು ಮೆಡಿಷನ್ ಕೊಡ್ತಿದ್ರು. ಆ ಮೆಡಿಷನ್ ತೊಗೊಂಡ್ರೂ ಕೂಡ ಮನೇಲಿ ಅವ್ರಿಗೆ ಯಾವುದೇ ಶಾಂಪೂ ಸ್ಮೆಲ್ಗಳಾಗಲಿ, ಅಡುಗೆ ಈ ಚಪಾತಿ ರೋಟಿ ಎಲ್ಲ ಮಾಡ್ತೀವಲ್ಲ ಅದ್ರ ಸ್ಮೆಲ್ ಆಗಲಿ ಆಗಬಾರ್ದು. ಆ ಮಾತ್ರೆ ತೊಗೊಂಡು ಕೂಡ ಅವರು ಅದರಿಂದ ಒಂಥರ ಕಸ ಗುಡಿಸ್ತಿದ್ರೆ ಆಚೆ ಹೊರ್ಟೋಗೋದು, ಹೊರಗಡೆ ಧೂಳಿಂದ ಆಗ್ತಿರ್ಲಿಲ್ಲ. ಇಷ್ಟೆಲ್ಲ ತುಂಬ ಪಾಪ ಹೇಳ್ಕೊಳಕ್ಕಾಗಲ್ಲ, ಅವ್ರವ್ರ ಕಷ್ಟ ಅನ್ಭೋಗ್ಸೋರಿಗೆ ಗೊತ್ತು. ಇದಿಷ್ಟೇನಾ ಅಂತ ಅನ್ಬೋದು. ಅಲರ್ಜಿ ಅಂದರೆ ಆ ಪೇಯ್ನ ಅವರು ಅನ್ಭೋಗಿಸ್ತಾರಲ್ಲ ಅವ್ರಿಗೆ ಗೊತ್ತು. ನಿದ್ದೆ ಮಾಡೋಕ್ಕಾಗ್ತಿರ್ಲಿಲ್ಲ ಅಲರ್ಜಿ ಜಾಸ್ತಿ ಆದಾಗ. ಆದರೆ ಮೂರು ವರ್ಷದಿಂದ ಕಂಟಿನ್ಯೂಸ್ ಆಗಿ ಮಾತ್ರೆ ತೊಗೊಳ್ಳೋರು. ನಾನು ಸಂಕಲ್ಪ ಮಾಡಿದ್ಮೇಲೆ ಕೂಡ ನನಗೆ ಈಗ ಗುರುವಾರ ಆಗಲಿ ಬೇರೆ ದಿನ ಆಗಲಿ ರಾಯರ ಹತ್ರ ಬಂದಾಗ ಮಾತಾಡೋದಕ್ಕೆ ಅಂತ ಕುತ್ಕೊಂಡಾಗ ಇದೊಂದು ಯಾವಾಗ ಮಾಡ್ಕೊಡ್ತೀರಾ ರಾಯಪ್ಪ ಅಂತ ಕಣ್ಣೀರು ಹಿಡಿಯೋನಿ. ಯಾಕಂದರೆ ನಾವೊಂದು ಮಾತ್ರೆ ತೊಗೊಳ್ಳೋದು ದೇಹಕ್ಕೆ ಅಷ್ಟು ಒಳ್ಳೇದಲ್ಲ. ಅಂಥದ್ರಲ್ಲಿ ಮೂರು ವರ್ಷದಿಂದ ಪ್ರತಿದಿನ ಒಂದು ಮಾತ್ರೆ ಕುಡಿಬೇಕು ಅವರು. ಫಸ್ಟ್ ಫಸ್ಟು ತುಂಬ ಐದಾರು ಕೊಟ್ಟಿದ್ರು. ನಮ್ಮನೇಲಿ ಯಾವಾಗ ನಾನು ರಾಯರಿಗೆ ಅಭಿಷೇಕ ಪೂಜೆ ಮಾಡ್ತಾ ಬಂದೆ ತುಂಬ ಕಮ್ಮಿ ಆಯಿತು. ನಾನು ಕೇಳ್ಕೊಂಡಾಗೆಲ್ಲ ರಾಯರು ನನಗೇನು ಹೂ ಪ್ರಸಾದ ಕೊಡ್ತಿರಲಿಲ್ಲ, ಸುಮ್ಮನೆ ಇರೋರು. ನಾನು ನಾನು ಕೇಳ್ಕೊಳ್ತಿದ್ದೀನಿ, ಇರಿ ಹುಷಾರಾಗುತ್ತೆ ಹುಷಾರಾಗುತ್ತೆ, ಮಾತ್ರೆ ತೊಗೋಬೇಡಿ ಅಂತ ತುಂಬ ಅಂದರೆ ತುಂಬ ಅವಾಯ್ಡ್ ಮಾಡಿವ್ನಿ. ಆದರೆ ಅವ್ರಿಗೆ ಮಾತ್ರೆ ಇಲ್ಲದೆ ಇರೋಕ್ಕಾಗ್ತಿರ್ಲಿಲ್ಲ. ಯಾವಾಗ ಮಾತ್ರೆ ನಿಲ್ಲಿಸ್ತಾರೋ ತುಂಬ ಅವ್ರಿಗೆ ನೆಗಡಿ, ಇರಿಟೇಷನ್ ಆಗ್ತಿತ್ತು. ಸೊ ಆ ಕಾರಣಕ್ಕೆ ಅವರು ಮಾತ್ರೆ ತೊಗೊಳ್ತಿದ್ರು.
ತೆಂಗಿನಕಾಯಿ ಸಂಕಲ್ಪ ಮಾಡಿ ಒಂದು ಒಂಬತ್ತು ಹತ್ತು ತಿಂಗಳಾಯ್ತಾ ಬಂತು. ಅದಾದಮೇಲೆ ನಮ್ಮ ಮನೆಯವರು ಈಗ ದಿನದಲ್ಲಿ ನಾಲ್ಕು ಮಾತ್ರೆ ತೊಗೋಬೇಕು ಅಂದರೆ ಒಂದು ಮಾತ್ರೆ ತೊಗೋತಿದ್ರು. ನನಗೆ ತುಂಬ ಅಂದರೆ ತುಂಬ ನೆನಪಾದಾಗೆಲ್ಲ ರಾಯರ ಮುಂದೆ ಕುತ್ಕೊಂಡು ಅಳ್ತಿದ್ದೆ, ಒಳ್ಳೇದಲ್ಲ ಮಾತ್ರೆ, ನೀವು ಯಾಕೆ ಈ ಥರ ಮಾಡ್ತಿದ್ದೀರಾ, ಅವ್ರಿಗೆ ಯಾವಾಗ ನೀವು ಸರಿ ಮಾಡೋದು ಅಂತ. ಈಗ ಒಂದು ಇಪ್ಪತ್ತು ದಿನದಿಂದ ನಿಜ ಹೇಳ್ತಿದ್ದೀನಿ, ಒಂದು ಮಾತ್ರೆನೂ ಇಲ್ಲದೆ ಇದ್ದಾರೆ. ನಾನು ಯಾಕೆ ಅವಾಗಲೇ ಹೇಳ್ಕೊಳ್ಳಿಲ್ಲ ಒಂದು ಇಪ್ಪತ್ತು ದಿನದ ಹಿಂದೆ ಅಂದರೆ, ಸಡನ್ನಾಗಿ ಅವ್ರಿಗೆ ಮಾತ್ರೆ ತೊಗೊಳ್ಳೋದು ನಿಲ್ಲಿಸಿದಾಗ ಸ್ವಲ್ಪ ಸ್ವಲ್ಪ ಅಲರ್ಜಿ ಇತ್ತು. ಅಕ್ಷಿ ಬರೋದು, ತಲೆನೋವು ಅನ್ನೋರು, ಮತ್ತು ಅದ್ರ ಜೊತೆಗೆ ಗ್ಯಾಸ್ಟ್ರಿಕ್ ಕೂಡ ಆಗೋದು. ಇಲ್ಲ ನಾನು ಮಾತ್ರೆ ತೊಗೊಬಿಡ್ತೀನಿ ಅಂತ ಹೇಳೋರು. ನಾನು ತುಂಬ ಅಂದರೆ ತುಂಬ ಹೇಳ್ತಿದ್ದೆ, ಇಲ್ಲ ನೀವು ಒಂದು ಹತ್ತು ನಿಮಿಷ ರಾಯರ ಮುಂದೆ ಕೂತ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೇನೋ ಒಂಥರ ಸಮಾಧಾನ ಅನಿಸುತ್ತೆ ಅಂತ ಹೇಳಿ ಅವ್ರಿಗೆ ಯಾವಾಗ ಅಕ್ಷಿ ಅನ್ನೋದೆಲ್ಲ ಶುರುವಾಗೋದು ಆ ಟೈಮಲ್ಲಿ ನಾನು ಅವ್ರನ್ನ ಕರ್ಕೊಂಡು ಬಂದು ದೇವ್ರ ಮನೇಲಿ ಒಂದು ಹತ್ತು ನಿಮಿಷ ಕೂರಿಸ್ತಿದ್ದೆ. ಆದರೂ ಕೂಡ ಅವರು ತಡಿದೆ ಒಂದಿನ ಏನೋ ಒಂದು ಮಾತ್ರೆ ತೊಗೊಂಡಿದ್ರು. ಆಮೇಲೆ ಇವಾಗ ಕಂಪ್ಲೀಟಾಗಿ ಅಂದರೆ ಕಂಪ್ಲೀಟಾಗಿ ರಾಯರ ದಯೆಯಿಂದ ಹುಷಾರಾಗಿದ್ದಾರೆ. ಇಷ್ಟರ ಮಟ್ಟಿಗೆ ಅವ್ರು ಹುಷಾರಾಗಿರೋದಕ್ಕೆ ಕಾರಣ ರಾಯರೇ. ಸ್ಟಾರ್ಟಿಂಗು ನಾನು ಒಂದು ನನಗೆ ಯಾರೋ ಒಬ್ಬರು ಪುಣ್ಯಾತ್ಮರು ಇಟ್ಕೊಟ್ಟಿದ್ರು ಮೃತ್ತಿಕಾ ಪ್ರಸಾದ, ಅದನ್ನು ಕೂಡ ಕೊಟ್ಟೆ. ಅದ್ರಲ್ಲಿ ಕೂಡ ಅವ್ರಿಗೆ ಅಲರ್ಜಿನ ಇರಲಿಲ್ಲ. ಅದನ್ನು ಕುಡ್ದಾಗ ಅವರಲ್ಲಿ ಹಸಿವು ಜಾಸ್ತಿ ಆಗ್ತಿತ್ತು ಹೊರತು ಮಾತ್ರೆ ಇಲ್ಲದೆ ಇರೋಕ್ಕಾಗ್ತಿರ್ಲಿಲ್ಲ. ಏನೋ ಈಗ ಒಂದು ಇಪ್ಪತ್ತು ದಿನದಿಂದ ಅದು ಹೆಂಗೆ ಒಂಥರ ಪವಾಡ ಅಂತಲೇ ಹೇಳ್ಬೋದು. ಸಡನ್ನಾಗಿ ಅವ್ರ ಮೈಂಡಲ್ಲೇ ಅವರು ನಾನು ಮಾತ್ರೆ ತೊಗೋಬಾರ್ದು, ನಾನು ಹಾಗೇ ಇರಬೇಕು ಅಂದ ಅನ್ನೋ ಭಾವನೆ ಬರೋದ್ರ ಜೊತೆಗೆ ಏನೋ ರಾಯರು ಒಂದು ಶಕ್ತಿ ಕೊಟ್ಟಂಗೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಯ್ತಾ ಬಂತು, ಒಂದು ಮಾತ್ರೆ ಇಲ್ಲದೆ ಆರೋಗ್ಯವಾಗಿದ್ದಾರೆ. ನಾನು ಏನು ರಾಯರ ಮುಂದೆ ಕೂತ್ಕೊಂಡು ಕಣ್ಣೀರು ಇಡ್ತಿದ್ದೆ, ಅವ್ರು ಮಾತ್ರೆ ತೊಗೊಳೋದನ್ನ ನಂಗೆ ನೋಡೋಕ್ಕಾಗ್ತಿರ್ಲಿಲ್ಲ. ಹಂಗೂ ಅನ್ಸೋದು, ಅಯ್ಯೋ ರಾಯರಿದ್ದಾರಲ್ಲ ಯಾಕೆ ಚಿಂತೆ, ಮಾತ್ರೆ ಅಲ್ವಾ ಅಂತ. ಆದರೆ ಒಳ್ಳೇದಲ್ಲ ಅನ್ನೋದು ಒಂದು ಕಡೆ ಅನ್ಸೋದು. ಏನೋ ರಾಯರು ಅದರಿಂದ ಕೂಡ ಕಂಪ್ಲೀಟಾಗಿ ಅಂದರೆ ಕಂಪ್ಲೀಟಾಗಿ ಅವ್ರನ್ನ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ. ಈಗಲೂ ನಾನು ರಾಯರಿಗೆ ಹೇಳ್ತೀನಿ, ಇನ್ನೂ ಹೆಚ್ಚು ಆರೋಗ್ಯ ಕೊಡಬೇಕಪ್ಪ ಅವ್ರಿಗೆ ಅಂತ ಹೇಳಿ. ನಿಜವಾಗ್ಲೂ ಒಂದು ವರ್ಷದವರೆಗೂ ಆ ತೆಂಗಿನಕಾಯಿನ ನಾನು ಸಂಕಲ್ಪ ಮಾಡಿ ಆದಮೇಲೆ ಒಂದು ಕಡೆ ಇಟ್ಟಿದ್ದೆ. ಮೊನ್ನೆ ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ, ಅವತ್ತು ತೆಗೆದು ಅದನ್ನು ಕೂಡ ನನಗೆ ರಾಯರೇ ನೆನಪು ಮಾಡಿದ್ದು, ಕೊಟ್ಟು ಕಳಿಸ್ದೆ. ಅವರು ಮಂತ್ರಾಲಯದಲ್ಲಿ ಕೂಡ ನದಿಗೆ ಬಿಟ್ಟು ಬಂದರು. ಇವಾಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾರೆ. ಇದೆಲ್ಲ ಸಾಧ್ಯ ಆಗಿದ್ದು ರಾಯರಿಂದ. ರಾಯರು ನನಗೆ, ನಾನು ಲಾಸ್ಟ್ ವೀಕ್ ಏನಾಯಿತು ಅಂದರೆ ಮನೇಲಿ ತುಪ್ಪ ಇರಲಿಲ್ಲ. ನನಗೊಂದೇನು ಗೊತ್ತಾ, ರಾಯರಿಗೆ ರವೆ ಉಂಡೆ ಮಾಡ್ತೀನಲ್ಲ ನೈವೇದ್ಯಕ್ಕೆ ಅಂತ, ಅವಾಗ ಮಡಿಯಿಂದ ಮಾಡಬೇಕು. ಒಂದು ಸ್ಲಿಪ್ಪರ್ ಕೂಡ ನನ್ನ ಕಾಲ್ಗೆ ಹಾಕ್ಕೊಂಡು ಓಡಾಡಲ್ಲ, ಮನೇಲಾಗಲಿ ಆಚೆಗಲಿ ಎಲ್ಲೂ ಹೋಗಲ್ಲ, ಹೋದ್ರೂ ಕೂಡ ಬರೀ ಕಾಲಲ್ಲಿ ಹೋಗ್ತೀನಿ. ತುಪ್ಪ ಯಾರ ಹತ್ರ ತರಿಸೋದು, ನಮ್ಮ ಮನೆಯವರು ಸ್ಕೂಲ್ಗೆ ಹೊರ್ಟೋಗಿದ್ರು. ಮಧ್ಯಾಹ್ನ ಆಗ್ತಾ ಬಂತು ಟೈಮು. ಸರಿ ನಮ್ಮ ಮನೆಗೆ ಪಾತ್ರೆ ತೊಳ್ಕೊಡೋಕೆ ಬರೋರ ಹತ್ರ ಕೇಳೋಣ ಅಂದರೆ ಆ ಹುಡುಗಿ ಚಪ್ಪಲ್ ಹಾಕೊಂಡು ಹೋಗೇ ತರೋದು. ನನಗೊಂಥರ ಅದು ಮನಸ್ಸಿಗೆ ಸಮಾಧಾನ ಅಂತ ಅನ್ಸಲ್ಲ ಅವಳ ಹತ್ರ ತರಿಸ್ಕೊಂಡ್ರೆ. ಸರಿ ನಾನೇನು ಮಾಡಿದೆ ಅಂದರೆ ತುಂಬ ಅಂದರೆ ತುಂಬ ಬಿಸಿಲು, ಗಾಡಿ ತೊಗೊಂಡು ಬರೀ ಕಾಲಲ್ಲೇ ಹೋದೆ. ಆಮೇಲೆ ಬಂದು ಅಂತಿದ್ದೆ, ನೋಡ್ದೆ ರಾಯಪ್ಪ ನಿಮಗೋಸ್ಕರ ನಾನು ಹೆಂಗೆ ಹೋಗಿ ಬಂದೆ ಅಂತ. ಆದರೆ ಕೂತ್ಕೊಂಡು ನೆನ್ಪು ಮಾಡ್ಕೊಂಡಾಗ ಅನ್ನಿಸ್ತೀನಿ ನಾ ಅನಿಸುತ್ತೆ ನನಗೆ, ನಾನು ಮಾಡಿರೋದು ಒಂದು ಪರ್ಸೆಂಟ್ ಆದರೆ ರಾಯರು ನಮ್ಮ ಜೀವನದಲ್ಲಿ ಒಂದು ವರ್ಷದಿಂದ ಕೊಟ್ಟಿರೋದು ಅಷ್ಟಿಷ್ಟಲ್ಲ. ನಿಜವಾಗ್ಲೂ ಈ ನಾಲ್ಕು ಗೋಡೆ ಮಧ್ಯೆನೇ ನಾನು ಇರ್ತಿದ್ದು, ರಾಯರ ಜೊತೆನೇ ತುಂಬ ಮಾತಾಡ್ತಿದ್ದೆ, ಏನೇ ಆದರೂ ನಾನು ರಾಯರ ಜೊತೆ ಹೇಳ್ಕೊಳ್ತಿದ್ದೆ. ರಾಯರು ನಮಗೆ ಎಷ್ಟು ಕೊಟ್ಟರು ಅಂದರೆ, ಇವಾಗ ನೀನೇನಾದ್ರು ಮಾತಾಡೋ ಸದ್ಯ ನನ್ನ ತಲೆ ತಿನ್ಬೇಡ, ನನ್ನ ವಿಚಾರವಾಗಿ ನೀನೊಂದು ಚಾನಲಲ್ಲಿ ಹೇಳ್ಕೊ ಅಂತ ಒಂದು ಚಾನಲ್ ಕೂಡ ನನಗೆ ಓಪನ್ ಮಾಡಿ ಇದರಲ್ಲಿ ಮಾತಾಡೋಷ್ಟು ಧೈರ್ಯ ಕೂಡ ರಾಯರು ಕೊಟ್ಟರು. ಅಷ್ಟಿಷ್ಟಲ್ಲ, ನನಗಂತೂ ರಾಯರು ಕೊಟ್ಟಿರೋದು ನಿಜವಾಗ್ಲೂ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ನಿಧಾನ ಆಗುತ್ತೆ ರಾಯರಿಂದ ಒಳ್ಳೇದಾಗೋದು, ಆದರೆ ಖಂಡಿತ ಒಳ್ಳೇದು ಮಾಡಿಕೊಟ್ಟೆ ಮಾಡಿಕೊಡ್ತಾರೆ ರಾಯರು. ನನ್ನ ಜೀವನದಲ್ಲಿ ಸಾಕಷ್ಟು ಬದಲಾವಣೆ, ಸಾಕಷ್ಟು ಒಳ್ಳೇದನ್ನು ರಾಯರು ಮಾಡಿಕೊಟ್ಟಿದ್ದಾರೆ. ನಾನು ಯಾಕೆ ರಾಯರ ಹತ್ರ ಯಾವಾಗಲೂ ಕುತ್ಕೊಳ್ತೀನಿ ಅಂದರೆ ಏನೋ ಒಂದು ಸಮಾಧಾನ, ನಮಗೆ ಸ್ಪಂದಿಸ್ತಾರೆ. ಒಬ್ರ ಹತ್ರ ನಾವು ಹೇಳ್ಕೊಳ್ಳೋದಕ್ಕಿಂತ, ಒಬ್ರನ್ನ ನಾವು ನಂಬೋದಕ್ಕಿಂತ ದೇವ್ರನ್ನ ನಂಬಿ ನಿಮ್ಮ ಸಮಯನ ರಾಯರಿಗೆ ಕೊಡಿ, ಖಂಡಿತ ನಿಮ್ಮನ್ನ ಒಳ್ಳೆ ದಾರಿಲಿ ನಡೆಸ್ತಾರೆ. ಹಾಗೆ ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆನ ರಾಯರು ತಂದೆ ತರ್ತಾರೆ. ರಾಯರನ್ನ ಪೂಜಿಸೋ ಪುಣ್ಯ ನನಗೆ ಸಿಕ್ಕಿದೆಯಲ್ಲ ಅಂತ ತುಂಬ ತುಂಬ ಸಂತೋಷ ಆಗುತ್ತೆ. ಇವತ್ತು ಯಾಕೋ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಅನ್ನೋದು ಇರಲಿಲ್ಲ ಬೆಳಿಗ್ಗೆ, ಮಧ್ಯಾಹ್ನ ಮೇಲೆ ಸರಿಯಾದೆ. ಇವಾಗ ಕೂಡ ನಾನು ವಿಡಿಯೋನ ರಾಯರ ಮುಂದೆ ಕೂತೆ ಮಾಡೋದು, ಆದರೆ ಇದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಬೆಳಿಗ್ಗೆ ಪೂಜೆದು. ಮತ್ತು ರಾಯರಿಗಾಗಿ ನಾನು ರವೆ ಉಂಡೆ ಮಾಡಿದ್ದೆ, ಅದು ಇವತ್ತು ಬೆಳಗಿನ ಜಾವ, ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ. ರಾಘವೇಂದ್ರ ಸ್ವಾಮಿಯವರು ಇರೋದು ಸತ್ಯ, ಪ್ರತಿಯೊಬ್ಬರನ್ನೂ ಕಾಪಾಡಲಿ. ನಂಬಿದ್ರೆ ಮಾತ್ರ ರಾಯರನ್ನ ನೀವು ಆಗಲ್ಲ ಅನ್ನೋ ಕಾರಣಕ್ಕೆ ರಾಯರನ್ನ ಪೂಜಿಸೋದು ನಿಲ್ಲಿಸ್ಬಿಡೋದು ಆ ಥರ ಎಲ್ಲ ಮಾಡಬೇಡಿ. ಒಂದೊಂದು ಸಲ ನಿಜವಾಗ್ಲೂ ರಾಯರು ನಮಗೆ ಪರೀಕ್ಷೆ ಕೊಡ್ತಾರೆ, ನಾವು ಅದನ್ನು ಸಮಾಧಾನದಿಂದ ಇದು ರಾಯರು ಕೊಡ್ತೀರ, ಏನೇ ಆಗಲಿ ನಾವು ರಾಯರ ಭಕ್ತರು ಅಂದಮೇಲೆ ಏನೋ ರಾಯರಿದ್ದಾರೆ ಅನ್ನೋ ಧೈರ್ಯದಲ್ಲಿ ಇರಬೇಕು. ಏನೋ ಒಂದು ಆಗಲಿಲ್ಲ ಅನ್ನೋ ಕಾರಣಕ್ಕೆ ನೊಂದ್ಕೊಳ್ಳೋದು ಅಥವಾ ನಮಗೆ ದೇವರು ಏನು ಕೈ ಹಿಡಿತಿಲ್ಲ ಅಂದ್ಕೊಳ್ಳೋದು, ರಾಯರನ್ನ ಪೂಜಿಸೋದು ನಿಲ್ಲಿಸೋದು ಅದೆಲ್ಲ ಮಾಡಬೇಡಿ. ಏನೋ ನಿಮ್ಮ ಕೈಲಿ ಏನಾಗುತ್ತೆ ಆ ಆ ರೀತಿ ರಾಯರಿಗೆ ದಿನಾ ಕೈ ಮುಗಿರಿ, ಗುರುವಾರ ಮಾಡಿ, ಖಂಡಿತ ರಾಯರು ನಮ್ಮ ಜೀವನನ ಉದ್ಧಾರ ಮಾಡೋದಕ್ಕೆ ಅಂತಲೇ ಇರೋದು. ಏನೇ ಆಗಲಿ ಏನೇ ಬರಲಿ ಇದು ರಾಯರಿಂದನೇ ಅಂತ ಹೇಳಿ ಅವ್ರ ಪಾದನ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ರೆ ಮಾತ್ರ ರಾಯರು ಅನ್ನೋದಕ್ಕಿಂತ ಸಿಹಿ ಆದದ್ದು ಇನ್ಯಾವುದೂ ಇಲ್ಲ. ಅಷ್ಟು ಅಷ್ಟು ಸಿಹಿ ಕೊಡ್ತಾರೆ ರಾಯರು ನಮ್ಮ ಜೀವನದಲ್ಲಿ. ನಿಜವಾಗ್ಲೂ ಏನು ನಮಗೇನೊಂದು ಏನೂ ತೊಂದರೆ ಆಗೋದಕ್ಕೆ ರಾಯರು ಬಿಡಲ್ಲ, ನಮ್ಮ ಜೊತೆ ಜೊತೆನೇ ಇದ್ದು ನಮಗೆ ಒಳ್ಳೇದು ಮಾಡ್ತಾರೆ. ಪ್ರತಿಯೊಬ್ಬರಲ್ಲೂ ಈ ಅನುಭವ ಆಗಬೇಕು ಅನ್ನೋದು ನನ್ನ ಆಸೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಏನು ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು. ಹಾಲಲ್ಲಾದರೂ ಹಾಕು, ನೀರೆಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಸುಖವನ್ನೇ ನೀಡೆಂದು ಎಂದು ಬೇಡೆನು ನಾನು ರಾಘವೇಂದ್ರ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ. ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ, ನಿನ್ನಲ್ಲಿ ಶರಣ.